ನಾನಿವಾಗ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ನಮ್ಮ ಅಕ್ಕೆಬಾಳಿನ ನಾಗಪ್ಪ ಅಂತ. ದಕ್ಷಿಣ ಭಾರತದಲ್ಲಿಯೇ ಪ್ರಸಿದ್ಧ ಹಿಂದಿ ಪ್ರಾಧ್ಯಾಪಕರಾಗಿದ್ದವರು. ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಎಷ್ಟು ಜನ ಪ್ರಥಮರನ್ನ ಕೊಟ್ಟಿದೆ ನೋಡಿ. ಕಾಶಿ ವಿಶ್ವವಿದ್ಯಾಲಯದಲ್ಲಿ ಮೊಟ್ಟ ಮೊದಲು ಹೆಮ್ಮೆಯನ್ನ ತೇರ್ಗಡೆ ಮಾಡ್ತಾರೆ. ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲಿಗರಾಗ್ತಾರೆ ಹಿಂದಿಯನ್ನ ತೇರ್ಗಡೆಯಾದ ವ್ಯಕ್ತಿ. ಇವರು 1913ನೇ ಇಸ್ವಿನಲ್ಲಿ ಹಕ್ಕೆಬಾಳ್ನಲ್ಲಿ ಹುಟ್ಟತಕ್ಕಂಥವ್ರು. ನಮ್ಮ ತಾಲೂಕಿನವರು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೇವೆ. ಇವರಷ್ಟೇ ಅಲ್ಲ, MA pass ಮಾಡಿದ ನಂತರ ಮೈಸೂರಿನಲ್ಲಿ ಹಿಂದಿ ವಿಭಾಗದ ಮುಖ್ಯಸ್ಥರು ಕೂಡ ಆಗ್ತಾರೆ. ಹಿಂದಿ ಪ್ರಾಧ್ಯಾಪಕರಾಗಿ ಮೊದಲು, ನಂತರ ಮುಖ್ಯಸ್ಥರಾಗ್ತಾರೆ. ಅವರು ಆ ಒಂದು ಸ್ಥಾನವನ್ನು ಎಷ್ಟು ಅಚ್ಚುಕಟ್ಟಾಗಿ ತುಂಬ್ತಾರೆ. ಕನ್ನಡ ಮತ್ತೆ ಹಿಂದಿಯಲ್ಲಿ ಅತ್ಯಂತ ಪ್ರಾವೀಣ್ಯತೆಯನ್ನ ಪಡೆದಿರ್ತಕ್ಕಂತಹವರು. ಬಾಬು ರಾಜೇಂದ್ರ ಪ್ರಸಾದ್ ಅವರ ಬಗ್ಗೆ ಒಂದು ಮಹಾನ್ ಕೃತಿಯನ್ನ ಬರೀತಾರೆ. ಅಷ್ಟೇ ಅಲ್ಲ, ಶ್ರವಣಬೆಳಗೊಳ, ವಿಶ್ವವಿಖ್ಯಾತವಾದ ಗೊಮ್ಮಟೇಶ್ವರ ಶ್ರವಣಬೆಳಗೊಳದ ಬಗ್ಗೆ ಹಿಂದಿಯಲ್ಲಿ ಅಮೂಲ್ಯವಾದ ಒಂದು ಪುಸ್ತಕವನ್ನ ಬರೀತಾರೆ. ದಕ್ಷಿಣ ಭಾರತದಲ್ಲಿ ಅದು ಅತ್ಯಂತ ಪ್ರಚಲಿತವಾಗಿ ಮುಂದುಗ್ಗುವಂತಹ ಒಂದು ಕೃತಿ ಕೂಡ ಆಗುತ್ತೆ. ಹಾಗೆ ಅವರು ಬೇಲೂರು ಅನ್ನೋ ಒಂದು ಕೃತಿಯನ್ನ ಹೊಯ್ಸಳರ ಶಿಲ್ಪಕಲಾ ವಿಶೇಷತೆಯನ್ನ ಕುರಿತು ಹಿಂದಿಯಲ್ಲಿ ಬರೀತಾರೆ. ಅಂತ ಪ್ರಬುದ್ಧತೆಯನ್ನ ಹೊಂದಿದಂತಹ ಮಹಾನ್ ಕೃತಿ ಕೂಡ ಅದಾಗಿರುತ್ತೆ. ಹಾಗೆ ಪಂಪನ ಬಗ್ಗೆ ಕೂಡ ಒಂದು ಪಂಪನ ಒಂದು ವಿಚಾರಧಾರೆಯನ್ನು ಕೂಡ ಮೊಟ್ಟ ಮೊದಲು ಅವರು ಕೃತಿಯನ್ನಾಗಿ ಮಾಡ್ತಾರೆ. ಈ ನಾಲ್ಕು ಕೃತಿಗಳು ಅವರು ಶ್ರೇಷ್ಠ ಕೃತಿಗಳು ಒಂದು ಕೂಡ ಆಗ್ತದೆ ಆತ್ಮೀಯರೇ. ಏನೇ ಆಗ್ಲಿ, ನಮ್ಮ ತಾಲೂಕಿನ ಎಷ್ಟು ಪ್ರಥಮರು ಎಷ್ಟು ಕೊಟ್ಟಿದ್ದಾರೆ ನೋಡಿ. ನೋಡಿ, ನಮ್ಮ ದೊಡ್ಡಕ್ಯಾತ್ನಲ್ಲಿ ರಾಮಯ್ಯನವರು ಲೂಯಿ ಬ್ರೈಲ್ ಅಂತ ಕರ್ಸ್ಕೊಳ್ತಾರೆ. ಹಾಗೆ ನಮ್ಮ ಹಾಗೆ ಮೊಟ್ಟ ಮೊದಲು ಕಲಾಮಂದಿರ ಅಂತಂದವರು ನಮ್ಮ ಅಕ್ಕೆಬಾಳ್ನವರು. ಎಷ್ಟು ಜನ ರೇಡಿಯೋ ಆಕಾಶವಾಣಿಯಲ್ಲಿ ಕೆಲಸ ಮಾಡಿದವರು ನಮ್ಮ ಅಕ್ಕೆಬಾಳ್ನವರು. ಎಂತಹ ವಿಶೇಷತೆಯನ್ನ ಕೊಟ್ಟಿರ್ತಕ್ಕಂತಹ ನನ್ನ ತಾಲೂಕು. ಒಂದು ಸಣ್ಣದಾಗಿ ಈ ನಾಗಪ್ಪವರನ್ನ ಪರಿಚಯ ಮಾಡಿಕೊಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ ಆತ್ಮೀಯರೇ. ನಮಸ್ಕಾರ.